Welcome back to Sahitya Nandish cooking and daily vlog channel. ಒಂದು ಸಿಂಪಲಾದ mutton biryani, ಯಾವುದೇ ಪುಡಿಗಳನ್ನ ಉಪಯೋಗಿಸ್ತಾ ಇಲ್ಲ, ಮನೇಲಿರುವಂಥ ಸಿಂಪಲಾದ ಇಂಗ್ರೀಡಿಯೆಂಟ್ಸ್ನ ಬಳಸಿ ಹೇಗೆ ರುಚಿಯಾಗಿ mutton biryani ಮಾಡ್ಬೋದು ಅಂತ ಇವತ್ತು ತೋರಿಸ್ತೀನಿ. ಇಲ್ಲಿ ಅರ್ಧ ಕೆಜಿ ಮಟನ್ ಬಿರಿಯಾನಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅರ್ಧ ಕೆಜಿ ಮಟನ್ನ ಚೆನ್ನಾಗಿ 4-5 ಸರಿ ತೊಳ್ಕೊಂಡು ಅದನ್ನ ಒಂದು ಪಾತ್ರೆಯಲ್ಲಿ ನೀರು ಇಳಿಯೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ 2ರಿಂದ 3 ಸ್ಪೂನ್ ಎಣ್ಣೆ ಹಾಕಿ ಒಂದು ಸಣ್ಣಗೆ ಹೆಚ್ಚಿದ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿನ ಕೈಯಾಡಿಸಿದ್ದು ಕಂದು ಬಣ್ಣ ಬಂದಾಗ ಇದಕ್ಕೆ ನೀರು ಇಳಿದಿರುತ್ತಲ್ಲ ಆ ಮಟನ್ನ ಹಾಕ್ಕೊಳ್ಳಿ. ಮಟನ್ ಹಾಕಿ ಕೈಯಾಡಿಸ್ತಾ ಇರಿ, ಸ್ವಲ್ಪ ಅದು ಬಣ್ಣ ಬದಲಾಯಿಸುತ್ತಲ್ಲ, ಆಗ ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಳುಪ್ಪು ಹಾಕ್ಕೊಂಡು 1/4 ಸ್ಪೂನು ಅರಿಶಿನದ ಪುಡಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಕೈ ಆಡಿಸ್ತಾ ಇರಿ ಮಧ್ಯೆ ಮಧ್ಯ. ಆಗ ಅದು ಮಟನ್ ಅದರಲ್ಲಿ ಇರುತ್ತಲ್ಲ ನೀರು, ಅದನ್ನ ಬಿಟ್ಕೊಳ್ಳುತ್ತೆ. ಮಟನ್ ನೀರನ್ನ ಚೆನ್ನಾಗಿ ಬಿಡುತ್ತಲ್ಲ, ಬಿಟ್ಟ ಮೇಲೆ ಅದಕ್ಕೆ ಒಂದು ಅರ್ಧ ಲೋಟ ಅಥವಾ ಒಂದು ಲೋಟ ನೀರು ಹಾಕಿಬಿಟ್ಟು ಕುಕ್ಕರ್ ಲಿಡ್ನ ಮುಚ್ಕೋಬೇಕು. ಈಗ ನೋಡಿ ಅಲ್ಲಿ ನೀರು ಹೇಗೆ ಬಿಡ್ತಾ ಇದೆ ಅಂತ. ನೀರು ಹಾಕಿ ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು 4ರಿಂದ 5 ವಿಷಲ್ ಕೊಡಿಸ್ಕೊಳ್ಳಿ. ಕೆಲವೊಂದು ಸರಿ ಮಟನ್ 4ರಿಂದ 5 ವಿಷಲ್ ಬೆಂದಿರಲ್ಲ, ಆಗ ಅದನ್ನು ಮತ್ತೆ ಬೇಯಿಸ್ಕೋಬೇಕಾಗತ್ತೆ. ಏನೇನು ಸಾಮಗ್ರಿ ಬೇಕು ಅಂತ ನೋಡ್ಕೊಳ್ಳೋಣ. 4 ಈರುಳ್ಳಿ, 2 ಟೊಮೆಟೊ, 2 ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಸಾಂಬಾರು ಸೊಪ್ಪು, ಸ್ವಲ್ಪ ಶುಂಠಿ, 6 ಹಸಿರು ಮೆಣಸಿನಕಾಯಿ. ಮಸಾಲೆಗೆ 2 ಪಲಾವ್ ಎಲೆ, ಅರ್ಧ ಸ್ಪೂನ್ ಕಾಳು ಮೆಣಸು, ಸ್ವಲ್ಪ ಚಕ್ಕೆ, 2 ಏಲಕ್ಕಿ, 2 ಸ್ಪೂನ್ ಧನಿಯಾ ಬೀಜ, 2 ಲವಂಗ, 2 ಮರಾಠಿ ಮೊಗ್ಗು, 1 ಅನಾನಸ್ ಮೊಗ್ಗು. ಇಷ್ಟೇ ಸಿಂಪಲ್ ಇಂಗ್ರೀಡಿಯೆಂಟ್ಸ್. ಈಗ ನೋಡಿ ಮಟನ್ ಬೆಂದ್ಕೊಬಿಟ್ಟಿದೆ, 4ರಿಂದ 5 ವಿಷಲ್ ಬೆಂದ್ಬಿಟ್ಟಿದೆ. ಅಕಸ್ಮಾತ್ ಬೆಂದಿಲ್ಲ ಅಂದರೆ ಲಿಡ್ ಮುಚ್ಚಿ ಮತ್ತೆ ವಿಷಲ್ ಕೊಡಿಸ್ಕೊಳ್ಳಿ. ಬೆಂದಿರೋಂಥ ಮಟನ್ ಮತ್ತು ಅದು ನೀರು ಇರುತ್ತಲ್ಲ, ಅದನ್ನು ಒಂದು ಪಾತ್ರೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದೇ ಕುಕ್ಕರ್ಗೆ ಒಂದು 5 ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೊಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಯಾವಾಗಲೂ ಎಣ್ಣೆ ಜೊತೆ ತುಪ್ಪ ಹಾಕಿ ಬಿರಿಯಾನಿ ಅಥವಾ ತರಕಾರಿ ಪಲಾವ್ ಮಾಡಿದ್ರೆ ಅದು ರುಚಿನೇ ಬೇರೆ ಆಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಈಗ ಅದಕ್ಕೆ 4 ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಬೇಯಬೇಕು. ಈರುಳ್ಳಿ ಎಷ್ಟು ಬೇಯುತ್ತೆ ಅಷ್ಟು ಬಿರಿಯಾನಿ ಚೆನ್ನಾಗಿರುತ್ತೆ. ಈಗ ಏನೆಲ್ಲ ರುಬ್ಬಕ್ಕೆ ಅಂತ ಇಟ್ಕೊಂಡಿದ್ವಲ್ಲ ಆ ಮಸಾಲೆ ಜೊತೆಗೆ ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಇದು ಸ್ವಲ್ಪ ನೀರು ಸೇರಿಸ್ಕೊಂಡು ಅಗತ್ಯಕ್ಕೆ ಎಷ್ಟು ಬೇಕಷ್ಟು ಚೆನ್ನಾಗಿ ಅದನ್ನ ಪೇಸ್ಟ್ ಮಾಡ್ಕೊಳ್ಳಿ. ಈಗ ನೋಡಿ ಈರುಳ್ಳಿ ಕುಕ್ಕರಲ್ಲಿ ಬೇಯ್ತಾ ಇದೆ. ಈ ಈರುಳ್ಳಿ ಚೆನ್ನಾಗಿ ಬೆಂದಮೇಲೆ ಅದಕ್ಕೆ ಸಣ್ಣಗೆ ಹೆಚ್ಚಿ ಟೊಮೆಟೊ ಹಾಕ್ಕೊಳ್ಳಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಕೊನೆ ತನಕ ನೋಡಿ. mutton biryani ಟ್ರೈ ಮಾಡಿ. ಅರ್ಧ ಕೆಜಿ ಮಟನ್ಗೆ 1/4 ಕೆಜಿ ಅಕ್ಕಿ ತೊಗೊಂಡಿದ್ದೀನಿ ಅಷ್ಟೇ. ಯಾಕೆಂದರೆ ಮಟನ್ ಜಾಸ್ತಿ ಇರಬೇಕು, ಅಕ್ಕಿ ಕಡಿಮೆ ಇರಬೇಕು. ಈಗ ಅದು ರುಬ್ಕೊಂಡಿರೋ ಮಸಾಲೆನ ಹಾಕಿ ಅದನ್ನ ಚೆನ್ನಾಗಿ ಹುರ್ಕೋಬೇಕು. ಯಾಕೆ ಅಂದರೆ ಅದು ಹಸಿ ಮಸಾಲೆ ಅಲ್ವಾ, ಚೆನ್ನಾಗಿ ಹುರ್ಕೊಂಡು ಅದ್ರದ್ದು ಹಸಿ ವಾಸನೆ ಎಲ್ಲ ಹೋಗಬೇಕು. ಅದೆಲ್ಲ ಹಸಿ ವಾಸನೆ ಹೋದ್ಮೇಲೆ ಏನು ಸ್ವಲ್ಪ ಅರಿಶಿನದ ಪುಡಿ ಹಾಕೋಬಿಟ್ಟು ಈಗ ಒಂದು ಪಾತ್ರೆಲಿ ಇಟ್ಕೊಂಡಿದ್ದೀನಲ್ಲ ಮಟನು ಮತ್ತು ಅದ್ರದ್ದೇನು ರಸ ಇದೆ ಅದನ್ನೆಲ್ಲ ಹಾಕೋಬಿಡಬೇಕು. ಹಾಕಿ ಈ ಮಸಾಲೆ ಜೊತೆ ಸ್ವಲ್ಪ ಕೈ ಆಡಿಸ್ಕೊಳ್ಳಿ.
ಈಗ ನೋಡಿ, ಈ ಲೋಟದಲ್ಲಿ 1.25 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ 2 ಲೋಟ ನೀರು ಹಾಕ್ಕೊತೀನಿ. ಯಾಕೆ ಅಂದರೆ ಮಟನ್ದು ನೀರಿದೆ ಇಲ್ಲ ಆಲ್ರೆಡಿ. ಈಗ ಚೆನ್ನಾಗಿ ಮಟನ್ ಮತ್ತು ಇದು ಬೆಂದ ಮೇಲೆ ಈ ಜಾರಲ್ಲಿ ಉಳಿದಿರುತ್ತಲ್ಲ ಆ ನೀರು, ಆ ಮಸಾಲೆನೆಲ್ಲ ಏನು ಅಕ್ಕಿಗೆ ಅಂತ ಇಟ್ಕೊಂಡಿರ್ತೀವಿ 2 ಲೋಟ ನೀರು, ಅದರಲ್ಲೇ ನೀಟಾಗಿ ಕ್ಲೀನ್ ಮಾಡ್ಕೊಬಿಟ್ಟು ಇದಕ್ಕೆ ಹಾಕ್ಕೊಳ್ಳಿ. ಕುಕ್ಕರ್ಗೆ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು. ಈಗಾಗಲೇ ಮಟನ್ ಬೇಯಬೇಕಾದ್ರೆ ಉಪ್ಪು ಹಾಕಿದ್ದೀವಿ, ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪು ಜಾಸ್ತಿ ಆಗಿಬಿಟ್ರೆ ಬಿರಿಯಾನಿ ಚೆನ್ನಾಗಿರಲ್ಲ. ಆಮೇಲೆ ಒಂದು ಸ್ವಲ್ಪ ಅರಿಶಿನದ ಪುಡಿ ಹಾಕಿ ಅದನ್ನು ಚೆನ್ನಾಗಿ ಕುದಿ ಬರಲಿ. ನೀರು ಕುದಿ ಬಂದಾಗ ತೊಳೆದಿಟ್ಕೊಂಡಿರೋಂಥ ಅಕ್ಕಿ ಹಾಕಿ ಮೇಲ್ಗಡೆ ಸಣ್ಣದಾಗಿ ಹೆಚ್ಚಿದ್ದು ಕೊತ್ತಂಬರಿ ಸೊಪ್ಪು ಅಥವಾ ಧನಿಯಾ ಸೊಪ್ಪು ಹಾಕ್ಕೊಂಡು 2 ವಿಷಲ್ ಕೊಡಿಸಿ. ನೋಡಿ ಎಷ್ಟು ಚೆನ್ನಾಗಿದೆ ಬಿರಿಯಾನಿ. ಸಿಂಪಲ್, ಯಾವ ಪೌಡ್ರು ಯೂಸ್ ಮಾಡಿಲ್ಲ. ಮನೆಯಲ್ಲೇ ಇರೋಂಥ ಇಂಗ್ರೀಡಿಯೆಂಟ್ಸ್ ಬಳಸಿ ಆರಾಮ್ಸೆ ಬಿರಿಯಾನಿ ಮಾಡ್ಬೋದು. ಈ ಬಿರಿಯಾನಿನ ಟ್ರೈ ಮಾಡಿ ನಿಮ್ಮ ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ.